ಖಾಸಗಿ ಮೆಡಿಕಲ್ ಮಾಫಿಯಾಗೆ ಮಣಿದು ರಾಜ್ಯದ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿನ ಜನೌಷಧಿ ಕೇಂದ್ರವನ್ನು ಸ್ಥಗಿತಗೊಳಿಸಿದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ chikkamagaluru ಜಿಲ್ಲಾ ಆಸ್ಪತ್ರೆಯ ಮುಂಭಾಗದಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
ರಾಜಕಾರಣ ಮಾಡ್ತಿರುವಂತ ರಾಜ್ಯ ಸರ್ಕಾರಕ್ಕೆ, ಜನಗಳ ಭಾವನೆಗೆ ಚೆಲ್ಲಾಟ ರಾಜ್ಯ ಕಾಂಗ್ರೆಸ್ಸಿಗರಿಗೆ.
ಬೇಕೇ ಬೇಕು, ಬೇಕೇ ಬೇಕು. ಬಡವರ ರಕ್ತ ಹೀರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ರಕ್ತ ಹೀರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಾಲಾಯಕ್ ಮಂತ್ರಿ ದಿನೇಶ್ ಗುಂಡೂರಾವ್ಗೆ ಬೇಕೇ ಬೇಕು. ನಾಲಾಯಕ್ ಮಂತ್ರಿ ದಿನೇಶ್ ಗುಂಡೂರಾವ್ಗೆ, ನಾಲಾಯಕ್ ಮಂತ್ರಿ ದಿನೇಶ್ ಗುಂಡೂರಾವ್ಗೆ, ಬಡವರ ಜೊತೆಯಲ್ಲಿ ಆಟವಾಡುತ್ತಿರುವ ದಿನೇಶ್ ಗುಂಡೂರಾವ್ಗೆ, ಬಡವರ ಜೊತೆಯಲ್ಲಿ ಆಟವಾಡುತ್ತಿರುವ ದಿನೇಶ್ ಗುಂಡೂರಾವ್ಗೆ ಭಾರತ್ ಮಾತಾ ಕಿ ಜಿಂದಾಬಾದ್, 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 ಜಿಂದಾಬಾದ್.
ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಅವರು ಮಾತನಾಡಿ, ಕೈಗೆಟುಕುವ ದರದಲ್ಲಿ ಸಾರ್ವಜನಿಕರಿಗೆ ಔಷಧ ಒದಗಿಸಬೇಕೆಂಬ ಆಶಯದಿಂದ ಕೇಂದ್ರ ಸರ್ಕಾರ ತೆರೆದಿದ್ದ ಪ್ರಧಾನಮಂತ್ರಿ ಭಾರತೀಯ ಜನೌಷಧ ಕೇಂದ್ರಗಳು ಇಂದು ರಾಜ್ಯದಲ್ಲಿ ಮುಚ್ಚುತ್ತಿರುವುದು ಕಾಂಗ್ರೆಸ್ ಸರ್ಕಾರದ ವೈಫಲ್ಯಕ್ಕೆ ಸಾಕ್ಷಿ. ಈ ಯೋಜನೆಯಡಿ ಶೇಕಡ ಐವತ್ತರಿಂದ ತೊಂಬತ್ತರಷ್ಟು ರಿಯಾಯಿತಿ ದರದಲ್ಲಿ ಬಡವರಿಗೆ ಔಷಧ ಸಿಗುತ್ತದೆ. ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಒಂದು ಸಾವಿರದ ನಾನ್ನೂರ ಹನ್ನೆರಡು ಜನೌಷಧ ಕೇಂದ್ರದ ಮಳಿಗೆ ಇವೆ. ಈ ಪೈಕಿ ಅರ್ಧಕ್ಕಿಂತ ಹೆಚ್ಚು ಮಳಿಗೆಯಲ್ಲಿ ನಿತ್ಯ ಬಳಕೆಗೆ ಬೇಕಾಗಿರುವ ಔಷಧವೇ ಸಿಗುತ್ತಿಲ್ಲ. ಜನರ ಬೇಡಿಕೆಗೆ ತಕ್ಕಂತೆ ಸಂಬಂಧಿತ ಏಜೆನ್ಸಿಗಳಿಂದ ಔಷಧ ಪೂರೈಕೆ ಆಗುತ್ತಿಲ್ಲ ಎಂದು ದೂರಿದ್ದಾರೆ.
ಈ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತೀಯ ಜನತಾ ಪಾರ್ಟಿ ಮಾಡಿರ್ತಕ್ಕಂಥ ಕೆಲಸಗಳು ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಈಗ ಮಾಡ್ತಾ ಇರ್ತಕ್ಕಂಥ ಕೆಲಸಗಳನ್ನ ಜನಸಾಮಾನ್ಯರ ಮನಸ್ಸಿನಿಂದ ಅಳಿಸ್ಬೇಕು. ಅದಕ್ಕೋಸ್ಕರ ಹೊಸ ಹೊಸ ಕಾಯಿಲೆಗಳು ಶುರುವಾಗುತ್ತೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ. ಈ ಹಾಸ್ಪಿಟ್ಲ್ ಆವರಣದೊಳಗಿರೋದು ದಿನೇಶ್ ಗುಂಡೂರಾವ್ ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ ಈ ಹಾಸ್ಪಿಟ್ಲ್ ಜಾಗ. ಕರ್ನಾಟಕದಲ್ಲಿ ಸರ್ಕಾರ ನಡೀತಾ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದ ಜನತೆ ಮತ ಹಾಕಿ ನಿಮ್ಮ ಸರ್ಕಾರನ ತಂದಿರೋದು. ಹಾಗಂತ ಮಾತ್ರಕ್ಕೆ ಇಡೀ ಕರ್ನಾಟಕ ನಿಮಗೆ ಬರ್ಕೊಟ್ಟಿದ್ದಾರೆ ಅಂತಲ್ಲ ಈ ರಾಜ್ಯದ ಜನ. ಸರ್ಕಾರಿ ಕಚೇರಿಗಳಂದ್ರೆ ಇವತ್ತು ನಿಮ್ ಸರ್ಕಾರ ನಡೆಸ್ತಾ ಇದೆ, ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿ ಆಡಳಿತ ನಡೀತಾ ಇದೆ, ನಾವು ಭಾರತೀಯ ಜನತಾ ಪಾರ್ಟಿಯವ್ರು ನಾಳೆ ಆಡಳಿತ ಮಾಡ್ತೀವಿ. ಹಾಗಂತ ಮಾತ್ರಕ್ಕೆ ಏನು ಸರ್ಕಾರಿ ಕಚೇರಿಗಳಿದಾವೆ ಅದನ್ನ ಸ್ಥಳಾಂತರ ಮಾಡ್ತೀವಿ ಅಂತ ಹೇಳೋದು ನಿಮ್ಮ ಮೂರ್ಖತನ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸ್ನೇಹಿತರೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇರ್ತಕ್ಕಂಥ ಆವರಣದಲ್ಲಿ ನರೇಂದ್ರ ಮೋದಿ ಅವರ ಫೋಟೋವನ್ನ ತೆಗಿಲಿಕ್ಕೆ ನೀವು ಕೈ ಹಾಕಿ ನೋಡೋಣ.
ಇಡೀ ರಾಜ್ಯದ ಉದ್ದಗಲಕ್ಕೂ, ಇಡೀ chikkamagaluru ಜಿಲ್ಲೆಯ ಉದ್ದಗಲಕ್ಕೂ ಎಲ್ಲಿ ಕಾಂಗ್ರೆಸ್ನ ನಿಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಿಮ್ಮ ಸಚಿವರ ಬ್ಯಾನರ್ಗಳಿದೆ, ಅದಕ್ಕೆ ಬೆಂಕಿ ಕೊಡುವಂತ ಕೆಲಸವನ್ನು ಮಾಡ್ತೀವಿ ನಾವು. ನರೇಂದ್ರ ಮೋದಿ ಅವರ ಫೋಟೋಗೆ ನೀವು ಕೈ ಹಾಕಿದ್ರೆ ಇದನ್ನ ಎಚ್ಚರಿಕೆ ಅಂತ ತಿಳ್ಕೊಳ್ಳಿ. ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ನಾವು. ಇನ್ನೊಮ್ಮೆ ಈ ರೀತಿಯಾದಂಥ ಕ್ಷುಲ್ಲಕ ಹೇಳಿಕೆಯನ್ನ ಕೊಡೋದು, ಈ ರೀತಿಯಾದಂಥ ಕ್ಷುಲ್ಲಕ ಕಾರಣವನ್ನ ಮುಂದೆ ಇಟ್ಕೊಂಡು ರಾಜ್ಯದ ಜನರ ಮುಂದೆ ನೀವು ತಲೆ ತಗ್ಗಿಸುವಂತ ಕೆಲಸವನ್ನ ನೀವು ಇದೇ ಇನ್ನೊಮ್ಮೆ ಮಾಡಿದ್ದೆ ಆದ್ರೆ ಭಾರತೀಯ ಜನತಾ ಪಾರ್ಟಿ ನಿಮಗೆ ಎಚ್ಚರಿಕೆಯನ್ನು ಈ ಮುಖಾಂತರ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಪ್ರತಿಭಟನೆಯನ್ನು ಮಾಡುವ ಮುಖಾಂತರ, ಬೇರೆ ರೀತಿಯ ಹೋರಾಟವನ್ನು ಮಾಡುವ ಮುಖಾಂತರ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.
ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಯಾವ ಸದುದ್ದೇಶವನ್ನ ಇಟ್ಟುಕೊಂಡು ಬಡವರಿಗೆ ಕಡಿಮೆ ದರದಲ್ಲಿ, ಕೂಲಿಕಾರರಿಗೆ ಕಡಿಮೆ ದರದಲ್ಲಿ ಔಷಧಿಗಳು ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ ಜನರಿಕ್ ಹಾಸ್ಪಿಟ್ಲ್, ಜನರಿಕ್ ಮೆಡಿಕಲ್ಗಳನ್ನ ತೆರೆದು ಅದರ ಮುಖಾಂತರ ಕಡಿಮೆ ಖರ್ಚಿನಲ್ಲಿ ಮೆ ಮಾತ್ರೆಗಳನ್ನ, ಔಷಧಿಗಳನ್ನ ಕೊಡ್ತಾ ಇದ್ರೆ ಗುಂಡೂರಾಯರಿಗೆ ಏನ್ ಬೇಜಾರು? ಆಸ್ಪತ್ರೆ ಒಳಗಿದ್ರೆ, ಸರ್ಕಾರಿ ಆಸ್ಪತ್ರೆ ಒಳಗಿದ್ರೆ ನಿಮಗೆ ಏನ್ ಕಣ್ಣು ಕುಕ್ಕುತ್ತೆ ಅಂತಕ್ಕಂಥದ್ದು ನನಗೆ ಗೊತ್ತಾಗ್ತಾ ಇಲ್ಲ. ಬಂಧುಗಳೇ, ಇದು ಎರಡು ಉದ್ದೇಶಕ್ಕೆ ಈ ರೀತಿಯಾಗಿರ್ತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ. ಒಂದು ಮೆಡಿಕಲ್ ಮಾಫಿಯಾಕ್ ಮಾಡಿದ್ದಾರೆ, ಇನ್ನೊಂದು ಗೌರ್ಮೆಂಟ್ ಹಾಸ್ಪಿಟ್ಲ್ಗಳ ಹತ್ರ ನರೇಂದ್ರ ಮೋದಿ ಅವರ ಫೋಟೋ ಅವ್ರ ಕಣ್ಣು ಕುಕ್ತಾ ಇದೆ. ನರೇಂದ್ರ ಮೋದಿ ಅವ್ರ ಫೋಟೋ ಹಾಕಿದ್ರಿಂದ ಈ ರೀತಿ ಬಡವರಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ ಗುಂಡೂರಾಯರೇ, ನಿಮಗೆ ಅದರಿಂದ ಕಣ್ಣು ಕುಕ್ಕುತ್ತಾ? ಇವತ್ತು ಎನ್ ಎಚ್ ಎಂ ಸ್ಕೀಮಲ್ಲಿ ನಾನೆಲ್ಲರಿಗೂ ನಮ್ಮ ಕಾರ್ಯಕರ್ತರಿಗೂ ಮಾಹಿತಿ ಕೊಡಬೇಕು. ಇವತ್ತು ಕೇಂದ್ರ ಸರ್ಕಾರ ಎಲ್ಲ ಹಾಸ್ಪಿಟ್ಲ್ಗಳಿಗೆ ಶೇಕಡ ತೊಂಬತ್ತು ಪರ್ಸೆಂಟ್ ಎಲ್ಲದರಲ್ಲೂ ಕೂಡ ಎನ್ ಎಚ್ ಮುಖಾಂತರ ಔಷಧಿಗಳನ್ನು ಕೊಡ್ತಾ ಇದ್ದೇವೆ. ವಿವಿಧ ಕಾಯಿಲೆಗಳಿಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಮಾತ್ರೆಗಳನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ರಾಜ್ಯ ಸರ್ಕಾರದ ಪಾತ್ರ ಭಾರಿ ಕಡಿಮೆ ಹಾಸ್ಪಿಟ್ಲ್ಗಳಲ್ಲಿ, ಆದ್ರೂ ನಿಮಗೆ ಕೇಂದ್ರ ಸರ್ಕಾರದ ಮೋದಿ ಫೋಟೋ ಇರಬಾರ್ದು. ಈ ರೀತಿ ದ್ವೇಷದ ರಾಜಕಾರಣವನ್ನ ಬಿಟ್ಟು ಮೆಡಿಕಲ್ ಹಾಸ್ಪಿಟ್ಲ್ಗಳಲ್ಲಿ, ಕಾಲೇಜುಗಳಲ್ಲಿ ಯಾವ ಸೌಕರ್ಯಗಳು ಬೇಕೋ ಅದನ್ನು ಕೊಡೋದಕ್ಕೆ ಮಾನ್ಯ ಗುಂಡೂರಾಯರ ಪ್ರಯತ್ನ ಪಡಿ.
ಮೆಡಿಕಲ್ ಶಾಪ್ನಲ್ಲಿ ಒಂದು ನೂರು ರೂಪಾಯಿಗೆ ಸಿಗುವಂತ ಒಂದು ಔಷಧಿಯ ಬೆಲೆ ಈ ಜನರಿಕ್ ಮೆಡಿಸಿನ್ ನಲ್ಲಿ ಸುಮಾರು ಇಪ್ಪತ್ತು ರೂಪಾಯಿಗೆ ಸಿಗುವಂತ ಔಷಧಿ ಸಿಗ್ತದೆ. ಈ ಸರ್ಕಾರ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಗುವಂತ ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿರುವಂತ ಜನೌಷಧಿ ಕೇಂದ್ರವನ್ನ ಮುಚ್ಚಬೇಕು ಅಂತ ಇವತ್ತು ಗುಂಡೂರಾವ್ರವರು ಒಂದು ಆದೇಶವನ್ನು ಮಾಡಿದ್ದಾರೆ. ಈ ಆದೇಶವನ್ನ ವಿರೋಧಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಕೂಡಲೇ ಈ ಆದೇಶವನ್ನು ವಾಪಸ್ ಪಡಿಬೇಕು ಅಂತ ನಾವು ಒತ್ತಾಯಿಸ್ತೀವಿ. ಈ ಒಂದು ಮೆಡಿಕಲ್ ಮಾಫಿಯಾಗೆ ಒಳಗಾಗಿರುವಂತಹ ಒಂದು ಈ ಭ್ರಷ್ಟ ಸರ್ಕಾರ ಮೆಡಿಕಲ್ ಮಾಫಿಯಾಗೆ ದಿಂದ ಈ ಒಂದು ಜನರಿಕ್ ಮೆಡಿಸಿನ್ ಅನ್ನ ಮುಚ್ಚುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇವರು ಮುಚ್ಚಿದ್ದೆ ಆದ್ರೆ ಭಾರತೀಯ ಜನತಾ ಪಾರ್ಟಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತ ಹೇಳ್ತಾ.
ಸರ್ಕಾರಿ ಆಸ್ಪತ್ರೆಯಲ್ಲೂ ಸಹ ಕೊಡದೇ ಇರುವಂತ ಆಂಟಿಬಯೋಟಿಕ್ಗಳು ಅತ್ಯಂತ ಕಡಿಮೆ ದರದಲ್ಲಿ, ಹೊರಗಡೆ ಅದು ನೂರು ರೂಪಾಯಿ ಇದ್ರೆ ಇಲ್ಲಿ ಇಪ್ಪತ್ತು ರೂಪಾಯಿಗೆ ಸಿಗುವಂತ ಜನೌಷಧಿ ಕೇಂದ್ರಗಳಲ್ಲಿ ಇಪ್ಪತ್ತು ರೂಪಾಯಿಗೆ ಆ ಹೈಯರ್ ಆಂಟಿಬಯೋಟಿಕ್ಗಳನ್ನ ಕೊಡುವಂತ ಕೆಲಸಗಳನ್ನ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. ಇದು ಇವತ್ತು ಆರಂಭ ಆಗಿರೋದಲ್ಲ, ಎರಡು ಸಾವಿರದ ಎಂಟರಿಂದ ಆರಂಭ ಆಗಿರುವಂಥದ್ದು. ಆದರೆ ರಾಜ್ಯ ಸರ್ಕಾರ ಇವತ್ತಿನ ದಿವಸ ಎಲ್ಲದರೊಳಗಡೆನೂ ಸಹ ಅವರ ಕಮಿಷನ್ ಅನ್ನ ಗಮನಿಸ್ಕೊಳ್ತಾ ಈ ಸಾಮಾನ್ಯ ಜನರಿಗೂ ಕೊಡುವಂತ ಔಷಧಿಯಲ್ಲೂ ಸಹ ಕಮಿಷನ್ ಹೊಡೆಯುವಂತ ದೃಷ್ಟಿಯಿಂದ ಯಾವ ಜಿಲ್ಲಾ ಔಷಧಿ ಕೇಂದ್ರಗಳಲ್ಲಿ ಜನೌಷಧಿ ಇದೆ ಅದನ್ನ ಬಂದ್ ಮಾಡಬೇಕು, ಅದರಿಂದ ಕಮಿಷನ್ ಬರುವಂತದನ್ನ ತಗೊಳ್ಬೇಕು ಅನ್ನುವಂತ ಹುನ್ನಾರ ನಡೆಸಿದ್ದಾರೆ.
ಪ್ರತಿಭಟನೆಯಲ್ಲಿ ನಗರ ಮಂಡಲ ಅಧ್ಯಕ್ಷ ಪುಷ್ಪರಾಜ್, ಬಿಜೆಪಿ ರೈತ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಲ್ಮರುಡಪ್ಪ, ರಾಜ್ಯ ಎಸ್ಸಿ ಮೋರ್ಚಾ ಕಾರ್ಯದರ್ಶಿ ಸೀತಾರಾಮ್ ಭರಣ್ಯ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಬೆಳವಾಡಿ, ನರೇಂದ್ರ, ಎಸ್ಸಿ ಮೋರ್ಚಾ ಅಧ್ಯಕ್ಷ ಕುರುವಂಗಿ ವೆಂಕಟೇಶ್, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಕೋಟ್ಯಾನ್, ಜಿಲ್ಲಾ ವಕ್ತಾರ ಹಿರೇಮಗಳೂರು ಪುಟ್ಟಸ್ವಾಮಿ, ಪಕ್ಷದ ಹಿರಿಯ ಮುಖಂಡರಾದ ಪ್ರೇಮ್ಕುಮಾರ್, ಜಯಣ್ಣ, ಉದಯ್ ಶಂಕರ್ ಭಟ್, ಎಸ್ಡಿಎಂ ಮಂಜುನಾಥ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.